ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸದ್ಯೋ ವೈಭವದಾಯಕಂ ಸಿದ್ಧಿದಂ ಶುದ್ಧ ವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಕಾಯದೊಳು ಗುರುಲಿಂಗ ಜಂಗಮ ದಾಯತ್ವ ನರಿಯಲ್ಕಿ ಪ್ರಭೋ ಪಾಯದಿಂದ ಎದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪರಮ ಪೂಜ್ಯ ಮಹಾಯೋಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಸದ್ಗುರು ಲಿಂಗೈಕ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳನ್ನು ಸ್ಮರಿಸಿ ಇಂದಿನ ಚಿನ್ನದಂತಹ ಪುರವಾಗಿರುವಂತಹ ಚಿಂಚೋಳಿಯ ಪವಿತ್ರ ಪಟ್ಟಣದಲ್ಲಿ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ಎಪ್ಪತ್ನಾಲ್ಕನೇ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ತಾವೆಲ್ಲರೂ ಕೂಡ ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಆಗಮಿಸಿದ್ದೀರಿ. ಇಂತಹ ಪವಿತ್ರ ಪರಿಸರಕ್ಕೆ ನಮ್ಮೆಲ್ಲರಿಗೂ ಕೂಡ ಸದಾಕಾಲ ಆಶೀರ್ವಾದವನ್ನು ನೀಡುತ್ತಿರುವಂತಹ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಇಂದಿನ ಶಿವಾನುಭವ ಚಿಂತನದ ಈ ಪವಿತ್ರ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಮ್ಮುಖವನ್ನು ವಹಿಸಿ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಬಸವ ಪುರಾಣವನ್ನು ಹಿಮಾಲಯದ ಎತ್ತರಕ್ಕೆ ಕೊಂಡೊಯ್ದಿರುವಂತಹ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಪರಮ ಪೂಜ್ಯ ಉಪ್ಪಿನ ಬೆಟಗೇರಿ ಶ್ರೀಗಳವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಸ್ಮರಿಸಿ ಅಂತಹ ಮಹಾಪೂಜ್ಯರು ದೂರವಾಣಿಯ ಮುಖಾಂತರವಾಗಿ ಹೇಳಿದಾಗ ಅತ್ಯಂತ ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಆಗಮಿಸಿ ಪಾವನ ಸಮ್ಮುಖವನ್ನು ವಹಿಸಿದ್ದಾರೆ. ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮಾಜಿ ಸಂಸದರು ಮತ್ತು ಹಾರಕೂಡ ಮಠದ ಪರಮ ಸದ್ಭಕ್ತರಾಗಿ, ಚಿಂಚೋಳಿಯಲ್ಲಿ ಶಾಸಕರಾಗಿ, ನಮ್ಮ ಕಲಬುರಗಿ ಜಿಲ್ಲೆಯ ಲೋಕಸಭೆ ಸದಸ್ಯರಾಗಿ ಅತ್ಯುತ್ತಮ ಕಾರ್ಯವನ್ನು ಮಾಡಿರುವಂತಹ ಹಿರಿಯ ನಾಯಕರಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಉಮೇಶ್ ಜಾಧವ್ರವರೇ, ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ಆನಂದ್ ಕುಮಾರ್ ಎನ್ ಟೈಗರ್ ಅವರೇ, ಮಾಜಿ ಸಚಿವರು ಲಿಂಗೈಕ್ಯ ವೈಜನಾಥ್ ಪಾಟೀಲ್ ರವರ ಸುಪುತ್ರರಾಗಿರ್ತಕ್ಕಂಥ ಅವರ ಆದರ್ಶ ತತ್ವಗಳನ್ನು ತಮ್ಮ ಜೀವನದ ಉಸಿರಾಗಿರಿಸಿಕೊಂಡು ಇಲ್ಲಿ ಕಾರ್ಯವನ್ನು ಮಾಡುತ್ತಿರುವಂತಹ ಡಾಕ್ಟರ್ ವಿಕ್ರಮ್ ಪಾಟೀಲ್ ರವರೇ, ಗೌತಮ್ ಪಾಟೀಲ್ ರವರೇ, ಶ್ರೀ ಸುಭಾಷ್ ರಾಠೋಡ್ ಅವರೇ ಮತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಅಶೋಕ್ ಮೊಗದಂಪುರವರೇ, ಬಾಬು ಹೊನ್ನ ನಾಯಕರವರೇ, ವಿಶೇಷ ಸತ್ಕಾರವನ್ನು ಹೊಂದಿರುವಂತಹ ಹಾರಕೂಡ ಮಠದ ಪರಮ ಸದ್ಭಕ್ತರಾಗಿರುವಂತಹ ಶ್ರೀಮತಿ ಶಕುಂತಲಾ ಬಸವರಾಜ್ ಹೊಸಪೇಟಿ ದಂಪತಿಗಳು ಬೀರ್ನಳ್ಳಿಯವರೇ ಮತ್ತು ಚಿಂಚೋಳಿಯ ಶ್ರೀಮತಿ ಸಾವಿತ್ರಿ ಸುರೇಶ್ ಮೇಧಾ ದಂಪತಿಗಳು ಚಿಂಚೋಳಿಯವರೇ, ಈ ಪವಿತ್ರ ಕಾರ್ಯಕ್ರಮದಲ್ಲಿ ಚನ್ನಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸಿರುವಂತಹ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂರು ಸಾವಿರದ ಏಳ್ನೂರು ಗ್ರಂಥಗಳನ್ನು, ಮೌಲಿಕ ಗ್ರಂಥಗಳನ್ನು ಒಂದು ಸಾವಿರ ಎರಡು ಸಾವಿರ ಮಾಡಬಹುದು, ಐದುನೂರು ಮಾಡಬಹುದು. ಆದರೆ ತಮ್ಮ ಪ್ರಕಾಶನದಿಂದ, ಸಿದ್ಧಲಿಂಗೇಶ್ವರ ಪ್ರಕಾಶನದಿಂದ ಮೂರು ಸಾವಿರದ ಏಳ್ನೂರು ಗ್ರಂಥಗಳನ್ನು ಪ್ರಕಟಿಸಿರುವಂಥ ಕೀರ್ತಿ ನಮ್ಮ ಬಸವರಾಜ್ ಕೊನೇಕ್ ಅವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೆ. ಅಂಥವರು ಅತ್ಯಂತ ಪ್ರೀತಿ ಭಕ್ತಿಯಿಂದ ಆಗಮಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಅದೇ ರೀತಿಯಾಗಿ ಹತ್ತು ದಿನಗಳ ಪರ್ಯಂತರವಾಗಿ ಇಲ್ಲಿ ಶರಣ ಚರಿತಾಮೃತ, ಸಿದ್ದಯ್ಯ ಪುರಾಣಿಕರಿಂದ ವಿರಚಿತವಾಗಿರುವಂತಹ ಶರಣ ಚರಿತಾಮೃತದ ಮುಖಾಂತರವಾಗಿ ಅತ್ಯಂತ ಅದ್ಭುತವಾಗಿರುವಂತಹ ಒಳ್ಳೆಯ ಮಾತುಗಳನ್ನು ತಿಳಿಸಿರುವಂತಹ ಶ್ರೀ ತೋಟಯ್ಯ ಶಾಸ್ತ್ರಿಗಳು ಅಬ್ಬೆ ತುಮಕೂರವರೇ, ಶ್ರೀ ದೇವರಾಜ್ ಯರಕಿಹಾಳ್ ಗದಗರವರೇ, ಸುರೇಶ್ ಹೂಗಾರ್ ಕೊಡೇಕಲ್ ಅವರೇ, ಎಲ್ಲ ಅನುಭಾವಿಗಳೇ ಮತ್ತು ಈ ಜಾತ್ರೆಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಜಿ ಕಲ್ಲಪ್ಪ ಹೊಕ್ತಾಪುರಿ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಎಪ್ಪತ್ನಾಲ್ಕನೇ ಜಾತ್ರಾ ಮಹೋತ್ಸವಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅತ್ಯಂತ ಪ್ರೀತಿಯಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಭಕ್ತಾದಿಗಳಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಎಲ್ಲ ಭಕ್ತಾದಿಗಳಿಗೆ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಇಂದಿನ ಪವಿತ್ರ ಸಮಾರಂಭ ಈ ಭಾಗದ ಎಲ್ಲ ಭಕ್ತಾದಿಗಳ ತನು ಮನ ಧನದ ಒಂದು ಸಹಾಯದಿಂದ ನಿಮ್ಮೆಲ್ಲರ ಪ್ರೀತಿ ಭಕ್ತಿಯಿಂದ ಈ ಕಾರ್ಯಕ್ರಮ ಏರ್ಪಟ್ಟಿದೆ. ಅನುಭಾವಿಗಳು ಒಂದು ಮಾತನ್ನು ಹೇಳ್ತಾ ಇದ್ದ, ಭಗವದ್ಗೀತೆಯಲ್ಲಿ ಆ ಮಾತು ಬರ್ತಾ ಇದೆ, ಮಯ್ಯಾವೇಶ್ಯ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಸ್ತೆ ಮೇಯುಕ್ತ ತಮಾಮತಾಹ ಮೇಯುಕ್ತ ತಮಾಮತಾಹ. ನಿಜವಾಗಿ ಯೋಗಿಗಳು, ಪುಣ್ಯಪುರುಷರು, ಆಧ್ಯಾತ್ಮ ಜೀವಿಗಳ ವಾಸ ಎಲ್ಲಿ ಇರ್ತಾ ಇದೆ ಅಂತಂದ್ರ ನಿಮ್ಮ ಪ್ರೀತಿಗಾಗಿ, ಭಕ್ತಿಗಾಗಿ, ನಂಬಿಕೆಯಿಂದ ದೇವಾಲಯವನ್ನು ಕಟ್ಟಿರ್ತೀರಿ. ದೇವಾಲಯದ ಶಿವನಿದ್ದಾನೆ ಎನ್ನುವಂಥ ಸದ್ಭಾವನೆಯಿಂದ ಪೂಜೆಯನ್ನ ಮಾಡ್ತೀರಿ. ಆದರೂ ಕೂಡ ಸದಾಕಾಲ ನೆಲೆಸುವಂತಹ ದೇವರು ಸದಾಕಾಲ ಚಿರಸ್ಥಾಯಿಯಾಗಿ ನೆಲೆಸುವಂತಹ ಒಂದು ಸ್ಥಾನ ಇದೆ. ಅದು ಯಾವುದಂದ್ರ, ಯಾವ ಭಕ್ತ ತನ್ನ ಮೇಲೆ ಅಂದ್ರೆ ಯೋಗಿಯ ಮೇಲೆ, ಚನ್ನಬಸವ ಶಿವಯೋಗಿಯ ಮೇಲೆ ಅಪಾರವಾಗಿರುವಂತಹ ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಧ್ಯಾನವನ್ನು ಮಾಡ್ತಾ ಇದ್ದಾರಲ್ಲ, ಆ ಎಲ್ಲಾ ಭಕ್ತರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಹಾರಕೂಡ ಶಿವಯೋಗಿಗಳು ಇರ್ತಾರೆ ಎನ್ನುವಂತ ಮಾತನ್ನು ಕೂಡ ಬಹಳ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ವಿಚಾರ ಮಾಡಬಹುದು. ಹಾರಕೂಡ ಶಿವಯೋಗಿಗಳ ಗದ್ದುಗೆ ಇಲ್ಲಿಂದ ನೂರು ಕಿಲೋಮೀಟರ್. ಹಾರಕೂಡದಲ್ಲಿ ಅವರ ಗದ್ದುಗೆ ಇದೆ, ಅವರ ಭೌತಿಕವಾಗಿರ್ತಕ್ಕಂಥ ದೇಹ ಅಲ್ಲಿ ಐಕ್ಯ ಐಕ್ಯ ಮಾಡಿದ್ದ. ಆದರೂ ಕೂಡ ಶಿವಯೋಗಿಗಳು ಕೇವಲ ಚಿಂಚೋಳಿಯ ಗದ್ದುಗೆಯಲ್ಲಿ, ಹಾರಕೂಡದ ಗದ್ದುಗೆಯಲ್ಲಿ ಅಷ್ಟೇ ಅಲ್ಲ, ಅವರು ಇನ್ನೂ ಒಂದು ಮಹತ್ವವಾಗಿರುವಂತಹ ಗದ್ದುಗೆಯಲ್ಲಿ ಚಿರಸ್ಥಾಯಿಯಾಗಿ ಜೀವಂತಿದ್ದಾರೆ. ನಿರಾಕಾರವಾಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾರೆ. ಯಾವ ಗದ್ದುಗೆ ಅಂದ್ರ ಎಲ್ಲಾ ಮತ ಬಾಂಧವರ ಭಕ್ತರ ಹೃದಯ ಎನ್ನುವ ಗದ್ದುಗೆಯಲ್ಲಿ ಹಾರಕೂಡ ಶಿವಯೋಗಿಗಳು ಜೀವಂತಿದ್ದಾರೆ, ಶಾಶ್ವತ ಇದ್ದಾರೆ. ಅದಕ್ಕೆ ಸಾಕ್ಷಿ ಏನಂದ್ರ ಇಂದಿನ ಜಾತ್ರಾ ಮಹೋತ್ಸವವೇ ಸಾಕ್ಷಿ. ಯಾಕೆಂದ್ರ ನಮ್ಮ ಉಮೇಶ್ ಜಾಧವ್ ಅವ್ರಿಗೆ ಗೊತ್ತದ, ಅವ್ರು ಯಾವ್ದಾದ್ರು ಒಂದು ರಾಜಕೀಯ ಕಾರ್ಯಕ್ರಮ ಮಾಡ್ಬೇಕಾದ್ರ ಒಂದು ನಲವತ್ತು ಚಿಕ್ಕ ಜಾತ್ರೆ ಅಂತ ಬಹಳ ಅವ್ರ ಅವರ ಅನಿಸಿಕೆಯನ್ನು ಹೇಳಿದ್ರು. ಚಿಕ್ಕ ಜನ, ಸ್ವಲ್ಪ ಜನ ಇಲ್ಲಿದ್ದಾರೆ ಅಂತ ಹೇಳಿದ್ರು ಅವ್ರು. ಆದ್ರೂ ಕೂಡ ನನಗನ್ನಿಸ್ತಾ ಇದೆ, ಇದು ಸ್ವಲ್ಪ ಜನ ಅಲ್ಲ, ಸುಮಾರು ವಿಚಾರ ಮಾಡಿ ನೋಡಿದಾಗ ಒಂದು ಮೂವತ್ತು ಸಾವಿರ ನಲವತ್ತು ಸಾವಿರ ಜನಸಂಖ್ಯೆಯಲ್ಲಿ ಸೇರಿದ್ದೀರಿ. ಜಾತ್ರೆ ಚಿಕ್ಕದಲ್ಲ, ಇದು ದೊಡ್ಡದಾಗಿರುವಂತಹ ಜಾತ್ರೆ. ಆದ್ರ ನಾವು ಉಮೇಶ್ ಜಾಧವ್ ಅವರು ಒಂದು ರಾಜಕೀಯ ಕಾರ್ಯಕ್ರಮ ಮಾಡ್ಬೇಕಾದ್ರ ಇಷ್ಟೊಂದು ನಲವತ್ತು ಸಾವಿರ ಜನ, ಮೂವತ್ತು ಸಾವಿರ ಜನರಿಗೆ ಅವ್ರು ಕರೆಸ್ಬೇಕಾದ್ರ ಎಷ್ಟಂದ್ರ ಒಂದು ಸುಮಾರು ಇಲ್ಲ ಅಂದ್ರೆ ಒಂದು ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೆ. ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೆ ಅವ್ರಿಗೆ ಗೊತ್ತದ. ಆದ್ರ ಇದು ಎಂಥ ಜಾತ್ರೆ ಅಂದ್ರ ಇದು ಕರ್ಕೊಂಡು ಬರ್ತಕ್ಕಂಥ ಜಾತ್ರೆ ಅಲ್ಲ, ಭಕ್ತರು ಹುಡ್ಕೊಂಡು ಬರ್ತಕ್ಕಂಥ ಜಾತ್ರೆ ಹಾರಕೂಡ ಶಿವಯೋಗಿಯ ಜಾತ್ರೆ. ದೂರ ದೂರದಿಂದ ಸುರಪುರದಿಂದ ಬಂದಿದ್ದಾರೆ, ಯಾದಗಿರಿದಿಂದ ಬಂದಿದ್ದಾರೆ, ಹೈದರಾಬಾದಿಂದ ಬಂದಿದ್ದಾರೆ, ಪೂನಾದಿಂದ ಬಂದಿದ್ದಾರೆ, ಬೆಂಗಳೂರದಿಂದ ಬಂದಿದ್ದಾರೆ, ಕಲ್ಲಾಪುರ ಬೆಂಗಳೂರದಿಂದ ಬಂದಾರೆ, ಯಾಕೆ ಪೂನಾದಿಂದ ಬಂದಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರ, ಎಲ್ಲಿ ಶ್ರದ್ಧೆ, ಭಕ್ತಿ, ವಿಶ್ವಾಸ ಇರ್ತಾ ಇದೆಯಲ್ಲ ಅಲ್ಲಿ ಲೋಹ ಚುಂಬಕದಂತೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಲೋಹ ಚುಂಬಕದಂತೆ. ಹಾರಕೂಡದ ಚನ್ನಬಸವ ಶಿವಯೋಗಿ ಅಂದ್ರೆ ಹೆಂಗಂದ್ರ ಅದೊಂದು ಆಧ್ಯಾತ್ಮದ ಮ್ಯಾಗ್ನೆಟ್, ಆಧ್ಯಾತ್ಮದ ಮ್ಯಾಗ್ನೆಟ್. ಆ ಮ್ಯಾಗ್ನೆಟ್ಗ ಯಾರಲ್ಲಿ ಚಿರಸ್ಥಾಯಿ ಆಗಿರ್ತಕ್ಕಂಥ ನಿರ್ಮಲ ಮನಸ್ಸು, ನಿರ್ಮಲ ಹೃದಯ ಯಾವ ಭಕ್ತರಲ್ಲಿದಲ್ಲ ಆ ಎಲ್ಲಾ ಭಕ್ತರು ಚಿಂಚೋಳಿ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಜೀವನದಲ್ಲಿ ನಾವೇನೇ ಕಷ್ಟಗಳು ಬಂದ್ರೂ ಕೂಡ ಅತ್ಯಂತ ಭಕ್ತಿ ಪ್ರೀತಿಯಿಂದ ಒಳ್ಳೆಯ ಕೆಲಸ ಮಾಡಬೇಕು. ಒಬ್ಬ ಅನುಭಾವಿ ಕವಿ ಒಂದ್ ಕಡೆ ಹೇಳ್ತಾ ಇದ್ದಾನ, ನೀವು ಸಂತೋಷದಲ್ಲಿರುವಾಗ, ಕನ್ನಡದ ಕವಿ ಬಹಳ ಚಂದ ಹೇಳ್ತಾನೆ, ನೀವು ಸಂತೋಷದಲ್ಲಿರುವಾಗ ಚಪ್ಪಾಳೆ ತಟ್ಟುವಂತಹ ನೂರು ಕೈಗಳಿಗಿಂತ ನೀನು ಸಂತೋಷದಲ್ಲಿರುವಾಗ ಚಪ್ಪಾಳೆ ತಟ್ಟುವ ನೂರು ಕೈಗಳಿಂತ ನೀವು ಕಷ್ಟದಲ್ಲಿರುವಾಗ ನಿಮ್ಮ ಕಣ್ಣೀರು ಒರೆಸುವ ಒಂದು ಕೈ ಶ್ರೇಷ್ಠ, ಒಂದು ಕೈ ಶ್ರೇಷ್ಠ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಪರೋಪಕಾರಾರ್ಥಮಿದಂ ಶರೀರಂ ಎನ್ನುವ ತತ್ವದಂತೆ ನಮ್ಮ ಜೀವನ ಇವತ್ತು ಪರೋಪಕಾರಕ್ಕಾಗಿ, ಒಳ್ಳೆಯ ಕೆಲಸಕ್ಕಾಗಿ ಜೀವನ ಮೀಸಲಿಟ್ಟಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಶರಣ ಚರಿತಾಮೃತ ಚರಿತ್ರೆಯನ್ನ ನಮ್ಮೆಲ್ಲಾ ಚಿಂಚೋಳಿಯ ತಾಯಂದಿರು ಬಹಳ ಹತ್ತು ದಿನಗಳ ಪರ್ಯಂತರವಾಗಿ ತೋಟಪ್ಪಯ್ಯ ಶಾಸ್ತ್ರಿಗಳು ಹೇಳಿದ್ದಾರೆ. ತೋಟಯ್ಯ ಶಾಸ್ತ್ರಿಗಳು ಬಹಳ ಚಂದ ಹೇಳ್ಯಾರ. ಆದ್ರ ಶರಣ ಚರಿತಾಮೃತ, ಶರಣರ ಚರಿತ್ರೆಯಲ್ಲಿ ಎಂಥ ಅದ್ಭುತವಾಗಿರುವಂತಹ ಶಕ್ತಿ ಇದೆ ಅಂದ್ರ ಕೇವಲ ಶರಣರು ವಿಚಾರಗಳನ್ನು ಅಷ್ಟೇ ಹೇಳಿಲ್ಲ, ವಿಚಾರಗಳನ್ನ ಆಚಾರದಲ್ಲಿ ತಂದು ಜೀವನವನ್ನು ಸಾಗಿಸಿದಂಥ ಮಹಾ ವ್ಯಕ್ತಿಗಳು ಕಲ್ಯಾಣ ಕರ್ನಾಟಕದ ಶರಣರು ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅವರ ಪ್ರಭಾವ ಎಷ್ಟರ ಮಟ್ಟಿಗೆ ನಮ್ಮ ನಾಡಿನಲ್ಲಿ ಆಗಿದೆ ಎನ್ನುವಂಥ ಮಾತನ್ನ ನಡೆದಂಥ ಒಂದು ಘಟನೆಯನ್ನು ಹೇಳ್ತಾ ಇದ್ದೀನಿ. ಇಲ್ಲೆಲ್ಲ ಸಾಹಿತ್ಯದ ದಿಗ್ಗಜರು ಬಂದು ಕುಂತಾರೆ. ಗವಿಸಿದ್ದಪ್ಪ ಪಾಟೀಲ್, ಚಿ ಸಿ ಲಿಂಗಣ್ಣ ಅವರು, ಚಿ ಸಿ ಲಿಂಗಣ್ಣ ಹಾರಕೂಡಕ್ಕೆ ಪ್ರತಿ ವರ್ಷ ಉಭಯ ಹಿರೇಮಠರ ಕಾರ್ಯಕ್ರಮಕ್ಕೆ ಬರ್ತಾರೆ. ನಮ್ಮ ಒಡ್ಡನಕೇರಿಯವರೆಲ್ಲ ಅನುಭಾವಿಗಳು ಕುಂತಿದ್ದೀರಿ. ಶರಣರ ಪ್ರಭಾವ ನಮ್ಮ ನಾಡಿನಲ್ಲಿ ಎಂಥ ಒಂದು ಅದ್ಭುತ ಶಕ್ತಿ ಬೀರಿದೆ ಅನ್ನುವಂಥದ್ದನ್ನ ನಾಲ್ಕೈದು ದಿನಗಳ ಹಿಂದೆ ಒಂದು ಘಟನೆ ಆಯ್ತು. ನಡೆದಂತ ಘಟನೆಯನ್ನು ಹೇಳ್ತಾ ಇದ್ದೀನಿ. ಎಂಥ ಘಟನೆ ಅಂತಂದ್ರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಆ ಮಠದ ಹೆಸರು ಹೇಳುವುದಿಲ್ಲ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಶ್ರೇಷ್ಠ ಮಠ, ಶ್ರೇಷ್ಠ ಮಠದಲ್ಲಿ ಸೆವೆನ್ ಇಂಟು ಟ್ವೆಂಟಿ ಫೋರ್ ಅಂದ್ರ ಇಪ್ಪತ್ನಾಲ್ಕು ತಾಸು ಅಲ್ಲಿ ದಾಸೋಹ ನಡೀತಾ ಇತ್ತು. ಒಬ್ರು ಹೇಳಿದ್ರಿ ಈ ಘಟನೆ ನನಗೆ, ಸದಾ ಕಾಲದಲ್ಲಿ ದಾಸೋಹ ನಡೀತಾ ಇತ್ತು. ದಾಸೋಹ ನಡೆಯುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಸೇವಕರು ಬಹಳ ಪ್ರೀತಿ ಭಕ್ತಿಯಿಂದ ಚಪಾತಿ, ರೊಟ್ಟಿ, ಪಲ್ಯ, ಅನ್ನ, ಸಾರು ಎಲ್ಲ ಬಡಿಸ್ತಾ ಇದ್ರು. ಬಡಿಸುವಂತಹ ಸಂದರ್ಭದಲ್ಲಿ ಬಡಿಸುವಂತಹ ಸಂದರ್ಭದಲ್ಲಿ ಇಪ್ಪತ್ತೊಂದು ವರ್ಷದ ಒಬ್ಬ ಯುವಕ ಬರ್ತಾನೆ. ರಾತ್ರಿ ಎಂಟು ಗಂಟೆ ಆಗ್ತದೆ, ಇಪ್ಪತ್ತೊಂದು ವರ್ಷದ ಯುವಕ ಬರ್ತಾನೆ. ನಿಮ್ಗೆಲ್ಲ ಗೊತ್ತದ ಯುವಕರು ಹೆಂಗ ದಾರಿ ತಪ್ತಾ ಇದ್ರಂತ. ಒಂದು ಬಾಟ್ಲಿ ಅಲ್ರಿ, ಅವ ಐದು ಬಾಟ್ಲಿ ಹಾಕಿರ್ತಾನೆ. ಐದು ಬಾಟ್ಲಿ, ಐದು ಬಾಟ್ಲಿ, ಐದು ಬಾಟ್ಲಿ ಹಾಕಿ ದಾಸೋಹಕ್ಕೆ ಬರ್ತಾನ. ನಡೆದ ಘಟನೆ ಹೇಳ್ತಾ ಇದ್ದೀನಿ. ದಾಸೋಹಕ್ಕೆ ಬಂದು ಆ ಊಟಕ್ಕೆ ನೀಡ್ತಾ ಇದ್ದಾರೆ ಅವರೆಲ್ಲರಿಗ ಮನಸ್ಸಿಗೆ ನೋವಾಗುವ ಹಾಗ ಸಂದರ್ಭದಲ್ಲಿ ಊಟ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಒಂದು ತಾಟಿನ ಮೊಸರು ಚೆಲ್ತದ. ಮೊಸರು ಚೆಲ್ಲಿದಾಗ ಏನ್ ತಮ್ಮ ಸ್ವಲ್ಪ ಸಾವಕಾಶ ನಿಧಾನವಾಗಿ ಊಟ ಮಾಡು, ಮೊಸರು ಚೆಲ್ದಲ್ಲ ಅಂತ ತಿಳ್ಕೊಂಡಂದಾಗ ಅವನಿಗೆ ಸಿಟ್ಟು ಬಂದು ಊಟಕ್ಕೆ ನೀಡೋರಿಗೆ ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಕನ್ನಡದಲ್ಲಿ ಬೈಗಳವ ನೋಡ್ರಿ. ಇಂಗ್ಲೀಷ್ದಾಗ ಸ್ವಲ್ಪ ಇರ್ತಾವಂತ ಬೈಗಳು, ಕನ್ನಡದಾಗ ಭಾಳ ಅಂತ ಬೈಗಳು. ಆ ಕನ್ನಡದಾಗ ಏಸು ಬೈಗಳವ ಎಲ್ಲ ಬೈದು ಬಿಡ್ತಾನವ. ಬೈದು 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 ಇವರೆಲ್ಲ ಶಾಂತ ಆಗ್ತಾರ. ತನ್ನ ಊರಿಗೆ ಹೋಗ್ತಾನ. ಅಲ್ಲಿ ಏನಾಯ್ತಂದ್ರೆ ಅಚಾನಕ್ ಊರಿಗೆ ಹೋದಾಗ ಊರಾಗೆಲ್ಲ ಜನರಿಗೆ ಗೊತ್ತಾಯ್ತು ನಡೆದ ಘಟನೆ ಇದು.
ಮಠಕ್ಕೆ ಬಂದು ಯಾರೋ ಒಬ್ಬ ಬೈದಾರಂತ, ಊಟಕ್ಕೆ ನೀಡೋರಿಗೆ ಬೈದಾರಂತ, ದಾಸಕ್ಕೆ ನೀಡೋ ದಾಸೋಹ ಮಾಡೋರಿಗೆ ಬೈದಾರಂತ, ನಡಿ ಮಗ ನಾವು ಊರಿಗೆ ಹೋಗೋಣ ಅಂತೇಳಿ ಅಭಿಮಾನಿಗಳು ಇರ್ತಾರಲ್ಲ, ಅಭಿಮಾನಿಗಳು ಭಕ್ತಾಭಿಮಾನಿಗಳೆಲ್ಲರೂ ಕೂಡ್ಕೊಂಡು ಅವ್ನ ಊರಿಗೆ ಹೋಗ್ತಾರ, ಪಂಚಾಯತಿ ಹಾಕ್ತಾರ. ಪಂಚಾಯತಿ ಹಾಕಿ ನಮ್ಮ ಮಠಕ್ಕೆ ಬಂದು ನೀ ದಾಸೋಹದವ್ರಿಗೆ ಬೈದಿದ್ದಿ, ಅದಕ್ಕಾಗಿ ಇಲ್ರಿ ಇಲ್ರಿ ನಾವು ಬೈದಿಲ್ಲ, ನೀ ಕುಡ್ದು ಬೈದಿದ್ದಿ, ಅದಕ್ಕಾಗಿ ನಮ್ಮ ಗುರುಗಳು ನಿನಗೆ ಶಿಕ್ಷೆ ಕೊಡ್ತಾರೆ, ನಾಳೆಗೆ ಏಳು ಗಂಟೆಗೆ ಮಠಕ್ಕೆ ಬರ್ಬೇಕು ನೀ. ಅವ್ನಿಗೆ ಮರುದಿನ ಏಳು ಗಂಟೆಗೆ ಪಂಚಾಯತಿ ಹಾಕಿ ಊರ್ದವ್ರು ಎಲ್ಲ ಕೂಡ ಒಂದು ಐವತ್ತು ಜನ ಕರ್ಕೊಂಡು ಬರ್ತಾರೆ. ಎಲ್ಲಿಗೆ ಕರ್ಕೊಂಡು ಬರ್ತಾರ? ದಾಸೋಹ ನಡೆಯುವಂಥ ಮಠಕ್ಕೆ ಕರ್ಕೊಂಡು ಬರ್ತಾರೆ. ದಾಸೋಹ ನಡೆಯುವಂಥ ಮಠಕ್ಕೆ ಕರ್ಕೊಂಡು ಬಂದಾಗ ಅವರಿಗೆಲ್ಲ ಆಶ್ಚರ್ಯ ಆಗ್ತದೆ, ಗುರುಗಳೇ ಇವರಿಗೆ ನೀವು ಶಿಕ್ಷಾ ಕೊಡ್ಬೇಕು, ಶಿಕ್ಷಾ ಕೊಡ್ಬೇಕು, ಎಲ್ಲ ಊಟಕ್ಕೆ ನೀಡೋರಿಗೆ ಬೈದಾರ ಅಂದ್ರೆ ಭಾಳ ನೋವು ಮಾಡ್ಯಾರ ಮನಸ್ಸಿಗೆ, ಅವ್ರಿಗೆ ಫಜೀತಿ ಮಾಡ್ಬೇಕು. ಆಗ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಕಲ್ಯಾಣ ಕರ್ನಾಟಕ ಶರಣರ ಪ್ರಭಾವ ಎಷ್ಟದ, ಶರಣರ ಪ್ರಭಾವ ಎಷ್ಟದ ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಕರ್ಕೊಂಡು ಬರ್ತಾರೆ, ಎಲ್ಲರೂ ಸುತ್ತಮುತ್ತ ನಿಲ್ತಾರ. ಆಗ ಪೂಜ್ಯರು ದಾಸೋಹ ಭವನದಿಂದ ಹೊರಗೆ ಬರ್ತಾರೆ. ಹೊರಗೆ ಬಂದು ಏನ್ರಪ್ಪ ಏನಾಗ ಇಲ್ರಿ, ಅವ್ರು ನಿನ್ನ ಭಾಳ ಬೈದಾನ, ಭಾಳ ಶಪಿಸನ. ಆಗ ಗುರುಗಳು ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ನಾವು ಕಲ್ಯಾಣ ಕರ್ನಾಟಕ ಭಾಗದವರು, ಶರಣರ ನಾಡಿನವರು, ಶಪಿಸಿದವರಿಗೆ ನಾನು ಶಿಕ್ಷೆ ಕೊಡುವುದಿಲ್ಲ, ಶಪಿಸಿದವರಿಗೆ ಶಂಕರನ ಆಶೀರ್ವಾದ ಇಲ್ಲ ತಿಳ್ಕೊಂಡು ಕೊಳ್ಳಾಗ ಹೂವಿನ ಹಾರ ಕಳಿಸ್ಬಿಡ್ತಾರ. ಹೂವಿನ ಹಾರ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ? ನಡೆದಂತ ಘಟನೆ, ನಾಲ್ಕೈದು ದಿನದಲ್ಲಿ ನಡೆದಂತ ಘಟನೆ. ಒಬ್ರು ಹೇಳಿದ್ರು, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, hate the sin but not the sinner. ಪಾಪವನ್ನ ದ್ವೇಷಿಸು, ಆದರೆ ಪಾಪಿಯನ್ನಲ್ಲ. ರೋಗವನ್ನ ನಿರ್ಮೂಲನೆ ಮಾಡು, ಆದರೆ ರೋಗಿಯನ್ನೇ ನಿರ್ಮೂಲನೆ ಮಾಡಬೇಡ. ಯಾಕೆಂದ್ರ ಇಡೀ ನಮ್ಮ ಕಲ್ಯಾಣ ನಾಡಿನಲ್ಲಿ ಎಂಥ ಒಂದು ಅದ್ಭುತವಾದಂತಹ ಶಕ್ತಿ ಇದೆ ಅಂತಂದ್ರ, ನಮ್ಮಲ್ಲಿ ಏನಾದ್ರೂ ಎಲ್ಲಾ ಭಕ್ತರಲ್ಲಿ, ತಾಯಂದಿರಲ್ಲಿ, ಅನುಭಾವಿಗಳಲ್ಲಿ, ಸ್ವಾಮೀಜಿಯವರಲ್ಲಿ ಅತ್ಯಂತ ತಾಳ್ಮೆಯ ಭಾವನೆ ಯಾಕದ ಅಂತಂದ್ರ, ನಮ್ಮ ವಿಶ್ವಗುರು ಮಹಾತ್ಮ ಬಸವೇಶ್ವರರೊಂದು ಮಾತನ್ನು ಹೇಳಿದ್ದಾರೆ, ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ ಅನ್ನುವಂಥ ತತ್ವ ಇಡೀ ವಿಶ್ವಕ್ಕೆ ಕೊಟ್ಟಿದಂತಹ ಕೀರ್ತಿ ಕಲ್ಯಾಣ ನಾಡಿನ ಮಹಾತ್ಮ ಬಸವೇಶ್ವರರಿಗೆ ಸಲ್ತಾ ಇದೆ. ಆ ದಿಶೆಯಲ್ಲಿ ಅಂತ ಮಹಾತ್ಮರ ನಾಡಿನಲ್ಲಿ ನಾವೆಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಬಾಳ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಅತಿ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಪಟ್ಟಣದಲ್ಲಿ ಸುಂದರವಾಗಿರುವಂತಹ ಮನೆಗಳನ್ನು ಕಟ್ತೀರಿ, ಮನೆ ಕಟ್ತೀರಿ. ಮನೆ ಕಟ್ಟಿದಾಗ ಇಟಾಲಿಯನ್ ಮಾರ್ಬಲ್ ಹಾಕ್ತೀರಿ. ಅಷ್ಟೇ ಅಲ್ಲ, ಸುಂದರವಾದಂತಹ ಸೋಫಾ ಸೆಟ್, ಐದೈದು ಲಕ್ಷ ರೂಪಾಯಿ ಸೋಫಾ ಸೆಟ್ ತಂದು ಹಾಕ್ತೀರಿ, ಶೋಕೇಶ್ ಮಾಡ್ತೀರಿ, ಗಡಿಯಾರಗಳನ್ನು ಇಡ್ತೀರಿ, ಫೋಟೋಗಳನ್ನು ಹಾಕ್ತೀರಿ. ಆ ಮನೆಯಲ್ಲಿ ಏನೆಲ್ಲ ಹಾಕಿದ್ರು ಕೂಡ ಮನೆ ಮಾತ್ರ ತುಂಬುವುದಿಲ್ಲ, ಇನ್ನ ಕಡಿಮೆ ಇರ್ತದೆ, ಇನ್ನ ಅದು ತರಬೇಕು ಇದು ತರಬೇಕಂತ ವಿಚಾರ ಇರ್ತದೆ. ಆದರೆ ಒಂದು ಮಾತು, ಇಡೀ ಮನೆ ಏನೆಲ್ಲ ವಸ್ತುಗಳನ್ನ ತಂದು ಹಾಕಿದ್ರು ಕೂಡ ತುಂಬುವುದಿಲ್ಲ. ಕೇವಲ ಹತ್ತು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಹತ್ತು ರೂಪಾಯಿ ಒಂದು ಮಣ್ಣಿನ ಪಣತಿ ತಂದು ದೀಪ ಹಚ್ಚಿದಾಗ ಇಡೀ ಮನೆಯೆಲ್ಲ ಬೆಳಕಾಗ್ತದ, ಮನೆಯೆಲ್ಲ ಬೆಳಕಾಗ್ತದ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸ್ವಲ್ಪ ಆಧ್ಯಾತ್ಮದ ದೃಷ್ಟಿಯಲ್ಲಿ ವಿಚಾರ ಮಾಡಿ ನೋಡಿದಾಗ ಮಾನವನ ಮನಸ್ಸು ದೇಹ ಎನ್ನುವಂಥದ್ದು ಕೂಡ ಒಂದು ಮನೆ ಇದ್ದಂಗೆ.
ಮಾನವನ ಮನಸ್ಸು ಎನ್ನುವಂಥ ಈ ಮನೆಯಲ್ಲಿ ಇಲ್ಲಿ ಏನೆಲ್ಲದ ಸುಂದರವಾದಂಥ ಫಿಟ್ ಪ್ಯಾಂಟ್ ಹಾಕೊಳ್ತೀರಿ, ಚಲೋ ಚಶ್ಮಾ ಹಾಕ್ತೀರಿ, ಸುಂದರವಾದಂಥ ವಾಚ್ ಕಟ್ತೀರಿ, ನಿಮ್ಗೆ ಸಂಪತ್ತದ, ಗಡಿಯಾರದ, ಐಶ್ವರ್ಯದ, ಹೊಲ ಅದ, ಮನೆಯದ, ಸುಂದರವಾದಂಥ ಧರ್ಮಪತ್ನಿ ಇದ್ದಾಳ, ಏನೆಲ್ಲ ಇದ್ರೂ ಕೂಡ ನಿಮ್ಮ ಬದುಕು ಬೆಳಗುವುದಿಲ್ಲ, ಬದುಕು ಬೆಳಗುವುದಿಲ್ಲ. ಯಾಕಂದ್ರ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನದ ಜ್ಯೋತಿಯನ್ನು ಹಚ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳಿಗಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂಥ ಪೂಜ್ಯರ ಕೃಪಾಶೀರ್ವಾದವನ್ನು ಪಡೆದಾಕ್ಷಣ ನಿಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ. ಅಷ್ಟಾವರಣವನ್ನು ನೀವೆಲ್ಲ ಕೇಳಿರಿ. ಯಾಕಂದ್ರೆ ಶರಣ ಚರಿತಾಮೃತದಲ್ಲಿ ಪಂಚಾಚಾರ, ಅಷ್ಟಾವರಣ, ಷಡಸ್ಥಲ, ವೀರಶೈವ ಧರ್ಮದ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಮ್ಮ ತೋಟಯ್ಯ ಶಾಸ್ತ್ರಿಗಳು ಬಹಳ ಚಂದ ಹೇಳ್ಯಾರ. ಅಷ್ಟಾವರಣದಲ್ಲಿ ಒಂದು ಮಹತ್ವದ ಮಾತು ಬರ್ತದೆ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾದೋದಕ. ಪಾದೋದಕ ಅಂದ್ರೆ ಗುರುವಿನ ಪಾದ ತೊಳೆದು ವೀರಶೈವ ಧರ್ಮದಲ್ಲಿ ಅದನ್ನು ಸ್ವೀಕಾರ ಮಾಡ್ತೀವಿ. ಯಾಕೆ ಸ್ವೀಕಾರ ಮಾಡಬೇಕು? ಗುರುವಿನ ಪಾದ ತೊಳೆದು ನೀರು ಯಾಕೆ ಕುಡಿಬೇಕ್ರಿ? ಅದರಾಗ ಏನು ಶಕ್ತಿ ಅದ ರೀ? ಗುರುವಿನ ಪಾದಕ್ಕೆ ಯಾಕೆ ಹಣಿ ಹಚ್ಚಬೇಕೆನ್ನುವಂಥ ಮಾತನ್ನು ಕೇಳಿದಾಗ ವೀರಶೈವ ಧರ್ಮದ ಪರಂಪರೆಯಲ್ಲಿ, ಲಿಂಗಾಯತ ಧರ್ಮದ ಪರಂಪರೆಯಲ್ಲಿ ಬರ್ತಾ ಇದೆ. ಆ ಮಾತನ್ನು ಈಗ ಹೇಳ್ತಾ ಇದ್ದೇನೆ. ನಿನ್ನೆ ದಿವಸ ಪ್ರವಚನದಲ್ಲಿ ಅವರು ಕನ್ನಡದಲ್ಲಿ ಹೇಳ್ಯಾರ, ಪಾದೋದಕ. ಪ್ರತಿಯೊಂದು ಗುಡಿಗೆ ಹೋಗಿ ತೀರ್ಥ ಸ್ವೀಕಾರ ಮಾಡ್ತೀರಿ, ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಪಾದೋದಕವನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ. ಅದರಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತಂದ್ರ, ಪಾಕಾರಂ ಪರಮಂ ಜ್ಞಾನಂ ದೋಕಾರಂ ದೋಷನಾಶನಂ ದಕಾರಂ ದಹತೆ ಜನ್ಮಂ ಕಕಾರಂ ಕರ್ಮಛೇದನಂ ಕಕಾರಂ ಕರ್ಮಛೇದನಂ ಎನ್ನುವಂಥ ಮಾತು ಬರ್ತದಂದ್ರ, ಗುರುವಿನ ಪಾದೋದಕವನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿದಾಗ ನಿನ್ನಲ್ಲಿರ್ತಕ್ಕಂಥ ನೂರಾರು ವರ್ಷದ ಕರ್ಮ ಫಲ ದೂರ ಆಗಬೇಕಾದ್ರ ಒಂದು ಚಮಚ ಗುರುವಿನ ಪಾದೋದಕ ನಿನ್ನ ಭಕ್ತಿಯಿಂದ ಸ್ವೀಕಾರ ಮಾಡಿದ್ರೆ ನಿನ್ನೆಲ್ಲಾ ಕರ್ಮಗಳು ದೂರ ಆಗ್ತಾ ಇದ್ದಾವೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ವೀರಶೈವ ಧರ್ಮದ ಪರಂಪರೆಯಲ್ಲಿ ಪೂಜ್ಯರಿಗೆ, ಸ್ವಾಮೀಜಿಯವರಿಗೆ ಬಹಳ ಮಹತ್ವದ ಸ್ಥಾನದ. ಈಗ ನೋಡ್ರಿ, ಕುಂಭ ಮೇಳಕ್ಕ ಸಾವಿರಾರು ಜನ, ಲಕ್ಷ ಲಕ್ಷ ಜನ ಹೋಗಿ ಬಂದ್ರಿ. ಆದ್ರ ಕೆಲವರು ನಿಮ್ಮ ಭಾವನೆ, ಕೆಲವರು ಕುಂಭ ಮೇಳಕ್ಕೆ ಹೋಗಿ ಭಕ್ತಿಯಿಂದ ಹೋಗಿ ಪರಂಪರೆಯಿಂದ ನೀವೆಲ್ಲ ಆಶೀರ್ವಾದ ಪಡ್ಕೊಂಡು ಬಂದಿರಿ. ಇನ್ನೂ ಕೆಲವು ಜನರು ಕುಂಭ ಮೇಳಕ್ಕೆ ಹೋಗ್ಯಾರ್ರಿ, ಹಣ ಖರ್ಚು ಮಾಡ್ಲಾರ್ದೆ ಹೋಗ್ಯಾರ್ರಿ. ನಮ್ಮ ಗವಿಸಿದ್ದಪ್ಪ ಪಾಟೀಲ್ ಹಣ ಖರ್ಚು ಮಾಡ್ಲಾರ್ದೆ ಕುಂಭ ಮೇಳಕ್ಕೆ ಹೋಗ್ಯಾರ. ಅದೇ ಒಂದು ಕುಂಭ ಮೇಳ ಅಂತ ಅನ್ಬೋದು. ನಾ ಕುಂಭ ಮೇಳಕ್ಕೆ ಟೀಕಾ ಮಾಡ್ತಾರೆ, ಯಾಕೆಂದ್ರ ಇದು ಭಕ್ತಿ ಎನ್ನುವುದು, ಧರ್ಮ ಎನ್ನುವುದು, ಆಚರಣೆ ಎನ್ನುವುದು. ಯಾಕೆಂದ್ರ ಬಿ ಆರ್ ಅಂಬೇಡ್ಕರ್ ಅವರ ಭಾರತ, ನಮ್ಮ ಭಾರತದ ಸಂವಿಧಾನದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಿಮ್ಮ ಮನಸ್ಸಿಗೆ ಯಾವ ಸ್ವಾತಂತ್ರ್ಯ, ಯಾವ ಧರ್ಮವನ್ನು ಆಚರಣೆ ಮಾಡಬೇಕು, ಯಾವ ಪರಂಪರೆಯನ್ನು ಆಚರಣೆ ಮಾಡಬೇಕು ಮಾಡಬೇಕು. ಆದ್ರೆ ಅವ್ರು ಹೇಳ್ತಾರ, ಮೂಢನಂಬಿಕೆಗಳನ್ನ ಮಾಡಬೇಡ್ರಿ, ಮೂಲ ನಂಬಿಕೆಗಳನ್ನ ಮಾಡ್ರಿ, ಮೂಲ ನಂಬಿಕೆಗಳನ್ನ ಮಾಡ್ರಿ. ಧರ್ಮ, ಧ್ಯೇಯ, ಆದರ್ಶ, ದಯಾ, ಅನುಕಂಪ ಎಲ್ಲ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರ. ಹಂಗ ಹೋಗ್ಲಾರ್ದೆ ಹಣ ಖರ್ಚು ಮಾಡ್ಲಾರ್ದೆ ಕೆಲವರು ಕುಂಭಮೇಳ ಮಾಡ್ಯಾರ. ಅದೇ ಹೋದ್ರಿ ಅಂತ ಗವಿಸಿದ್ದಪ್ಪ ಅವ್ರು ಕೇಳ್ಬೋದು, ಅವ್ರಿಗೆ ಪುನಃ ನೋಡ್ಯಾರ. ವಾಟ್ಸಪ್ದಾಗ ನೀವೆಲ್ಲ ನೋಡಿರಿ. ನಿಜವಾದ ಕುಂಭಮೇಳ ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಆ ಕುಂಭಮೇಳದಲ್ಲಿ ಹೋದ್ರೆ ಏನು ಶಕ್ತಿ ಸಿಗ್ತದ, ಅದಕ್ಕಿಂತ ಹೆಚ್ಚಿನ ಶಕ್ತಿ ಸಿಗಬೇಕಾದ್ರೆ ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಪಾದದ ನೀರು ತಲೆ ಮ್ಯಾಗ ಹಾಕೋರು ಅದು ಶ್ರೇಷ್ಠವಾಗಿರುವಂತಹ ಕುಂಭಮೇಳ ಎನ್ನುವಂಥ ಮಾತನ್ನ ವಾಟ್ಸಪ್ದಲ್ಲಿ ಒಬ್ಬ ಅನೇಕರು ಮಾಡಿದ್ದಾರೆ ಆ ಕಾರ್ಯವನ್ನು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನಲ್ಲಿ ಶ್ರೇಷ್ಠವಾಗಿರುವಂತಹ ಎರಡು ಸ್ಥಾನಗಳಿದ್ದಾವೆ. ಇಡೀ ಜಗತ್ತಿನಲ್ಲಿ ನೀವೆಲ್ಲ ತೀರ್ಥಕ್ಷೇತ್ರಕ್ಕೆ ಹೋಗ್ತೀರಿ, ಹಾರಕೂಡ ಮುತ್ತೇವ್ರ ಗದಿಗೆ ದರ್ಶನ ಮಾಡ್ತೀರಿ, ಶರಣಬಸವೇಶ್ವರ ದರ್ಶನ ಮಾಡ್ತೀರಿ. ಎಲ್ಲಾ ದೇವತೆಗಳ ತೀರ್ಥಕ್ಷೇತ್ರಗಿಂತಲೂ ಕೂಡ ಶ್ರೇಷ್ಠವಾಗಿರುವಂತಹ ಎರಡು ತೀರ್ಥಕ್ಷೇತ್ರಗಳಿವೆ. ಅವು ಯಾವುವು ಅಂದ್ರ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿಯ ಮಡಿಲು ಮತ್ತು ಜಗತ್ತನ್ನ ತೋರಿಸಿರುವಂತಹ ತಂದೆ ಹೆಗಲು. ತಾಯಿಯ ಮಡಿಲು ಮತ್ತು ತಂದೆ ಹೆಗಲು ದೊಡ್ಡ ತೀರ್ಥಕ್ಷೇತ್ರ ಎನ್ನುವಂಥ ಮಾತನ್ನು ಅನುಭವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅದಕ್ಕಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮೊಟ್ಟ ಮೊದಲನೇ ದೇವರ ದೇವರ ಯಾರಂದ್ರ ಮಾತೃದೇವೋಭವ, ಮಾತೃದೇವೋಭವ, ಪಿತೃದೇವೋಭವ ಅಂತ ಹೇಳಿ. ನೀವು ತಂದೆ ತಾಯಿಗಳ ಮನ ನೋಯಿಸಿ ನೀವು M A P H D ಮಾಡ್ಬೋದು, ಮತ್ತು ಡಾಕ್ಟರೇಟ್ ಮಾಡಿದ್ರೆ ಸಿಟ್ಟು ಬಂದದ್ದು ಗವಿಸಿದ್ದಪ್ಪ ನಿಮಗಲ್ರಿ, ನೀವು ಭಾಳ ಒಳ್ಳೆಯವರಿದ್ರೆ, ಒಳ್ಳೆ ಸಂಸ್ಕಾರವಂತರಾಗಿದ್ದೀರಿ. M A P H D ಮಾಡ್ರಿ, ಒಂದು ಹತ್ತು ಗ್ರಂಥಗಳ ಬರೀರಿ, ನಿಮ್ಮ ಸಾಕಷ್ಟು ಹಣ ಗಳಿಸ್ರಿ, ಏನೆಲ್ಲ ಮಾಡಿ ಇಡೀ ಜಗತ್ತಿನ ಭಾರತ ದೇಶದ ಎಲ್ಲಾ ದೇವತೆಗಳ ದರ್ಶನ ಮಾಡಿದ್ರು ಕೂಡ ನಿಜವಾದ ಫಲ ಇವತ್ತು ನಿಜವಾಗಿ ನೀವೆಲ್ಲ ಐದೈದು ಬಾಟ್ಲಿ ಕುಡಿದು ಮನೆಗೆ ಹೋಗಿ ತಂದೆ ತಾಯಿ ಮನಸ್ಸು ನೋಯಿಸ್ತದಂದ್ರ ಯಾವ ತೀರ್ಥಯಾತ್ರೆ ಮಾಡಿದ್ರು ಕೂಡ ಫಲ ಇಲ್ಲ, ಯಾವ ತೀರ್ಥಯಾತ್ರೆ ಮಾಡಿದ್ರು ಕೂಡ ಫಲ ಇಲ್ಲ. ಮಾತಾ ಪಿತರನ್ನು ಬಳಲಿಸುವ ಮಗ ಪುರಂದರದಾಸರಿ ಮಾತನ್ನು ಹೇಳಿದ್ದಾರೆ. ಬೇವು ಬೆಲ್ಲದಳಿಡಲೇನು ಫಲ, ಹಾಲಿಗೆ ಹಾಲೆರೆದರೆ ಏನು ಫಲ, ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೆ ಏನು ಫಲ, ಮಾತಾಪಿತರನ್ನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೆ ಏನು ಫಲ, ಯಾತ್ರೆಯ ಮಾಡಿದರೆ ಏನು ಫಲ. ನಿಜವಾದ ಯಾತ್ರೆಯ ಫಲ ನಿಮಗಾಗಬೇಕಾದ್ರೆ, ಯಾಕೆಂದ್ರೆ ಈ ಮಾತನ್ನ ಒತ್ತಿ ಒತ್ತಿ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರ, ಇವತ್ತು ಹಾರಕೂಡ ಮಠಕ್ಕೆ ಬಂದು ಎಷ್ಟೋ ಜನ ತಂದೆ ತಾಯಿಗಳು ನಮ್ಮ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿ, ಅಪ್ಪ ನನ್ನ ಮಗ ಸೇರ್ತಾ ಇಲ್ಲ, ಯಾಕೆ ಸೇರ್ತಾ ಇಲ್ಲ, ಎಷ್ಟು ದಿನ ಆಯ್ತು, ಇಲ್ರಿ ನಮ್ಮ ಮಗ ಬಹಳ ಮಾಯತ್ರಿ ನಮ್ಮ ಮ್ಯಾಗಪ್ಪ, ಆದ್ರೆ ಏನಕ್ಕಿ ಬಂಗಾರ ಪಾಟ್ಲಿ ಹಾಕೊಂಡು ಬಂದು ನೋಡ್ರಿ, ಐದು ವರ್ಷ ಆಯ್ತು, ಎಲ್ಲ ಮಾಯ ಹೋಗ್ಯದ್ರಿ, ಎಲ್ಲ ಅಕ್ಕಿನ ಮ್ಯಾಗೆ ಹೋಗ್ಯದ. ಇರ್ಲಿ, ಸೊಸಿ ಅಂದ್ರ ಮ್ಯಾಗ ಧರ್ಮ ಪತ್ನಿಯರ ಮ್ಯಾಗ ನಿಮ್ಮ ಮಾಯ ಇರ್ಲಿ, ಅದನ್ನು ಮಾಯ ಇರ್ಬೇಕು. ಯಾಕಂದ್ರ ಅದು ದರ ಬೇಂದ್ರೆ ಅವ್ರು ಹೇಳ್ಯಾರಲ್ಲ, ಸತಿಪತಿ ಒಂದಾಗಿದ್ರೆ ನೀವು ಬಹಳ ಭಕ್ತಿ ಇದ್ರೆ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ಅದನ್ನೇ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಹತ್ತಿರಲಿ ದೂರವಿರಲಿ ಅವನೇ ರಂಗಶಾಲೆ, ಕಣ್ಣು ಕಟ್ಟುವಂತ ಮೂರ್ತಿ ಕಿವಿಗೆ ಮೆಚ್ಚಿನವರು ಇರಲಿ. ಬಹಳ ಪ್ರೀತಿಯಿಂದ ಸತಿಪತಿಗಳು ಇರಲಿ. ಸತಿಪತಿಗಳು ಭಕ್ತಿಯಿಂದ ಇದ್ದರೆ ನಿಮಗೆ ಗುರುವಿನ ಆಶೀರ್ವಾದ ಆಗ್ತದೆ ಖರೆ ಅದ. ಅದರ ಜೊತೆಯಲ್ಲಿ ಇನ್ನೂ ವಿಶೇಷವಾಗಿರ್ತಕ್ಕಂಥ ಹಾರಕೂಡ ಶಿವಯೋಗಿಯ ಆಶೀರ್ವಾದ. ಯುವಕರೇ ಲಕ್ಷ ಕೊಟ್ಟು ಕೇಳ್ರಿ ನೀವು. ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೈದರಿಂದ ಐವತ್ತು ವರ್ಷ ಅರವತ್ತು ವರ್ಷದ ಯುವಕರು, ಅರವತ್ತು ವರ್ಷ ಮತ್ತೆ ಚಲೋ ಇಟ್ಕೊಂಡ್ರೆ ಅವ್ರು ಯುವಕರಾಗಿ ಕಾಣ್ತಾರೆ. ನನಗೆ ಅರವತ್ತೆರಡದ ಅರವತ್ತೆರಡದ ನೀವು ಯೋಗ ಸರಿಯಾಗಿ ಸಾತ್ವಿಕ ಆಹಾರ ತೋರೆ ಮಸ್ತ್ ಮಸ್ತ್ ಚರ ಲಕ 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 ಹೊಳಿತದ, ಅದನ್ನ ಕಡಿಮೆ ಆದಾಗ. ಅದಕ್ಕಾಗಿ ಯುವಕರಿಗೆ ನಾ ಹೇಳ್ತಾ ಇದ್ದೀನಿ, ನಿಜವಾಗಿ ಹಾರಕೂಡ ಶಿವಯೋಗಿ ಆಶೀರ್ವಾದ ಆಗಬೇಕಾದ್ರೆ ನಮ್ಮ ಸಂದೇಶ ಹೇಳಿದ ರಾಠೋಡ್ ಅವರು ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು. ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ಜನ ಸ್ವಲ್ಪ ಕಮ್ಮಿ ಅಂದ್ರಿ, ಅದಕ್ಕೆ ಇವ್ರು ಇವ್ರಂದ್ರೆ ಬಹಳ ಜನ ಅದ, ಜನ ಕಮ್ಮಿ ಅಂದ್ರೆ ಇವ್ರು ಅಂದ್ರೆ ಮೊದಲ ಬಹಳ ಜನ ಇರಲಿ. ಆದ್ರ ಬಹಳ ಒಳ್ಳೆ ರೀತಿಯಾಗಿ ನಿಮಗೆ ಜೀವನದ ಸಾರ್ಥಕತೆ ಆಗಬೇಕಾದ್ರೆ ಮೊಟ್ಟ ಮೊದಲನೆಯದಾಗಿ ತಂದೆ ತಾಯಿ ಸೇವೆ ಮಾಡ್ರಿ, ಅವರ ಆಶೀರ್ವಾದವನ್ನು ಪಡೀರಿ, ನಿಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ಇಂದಿನ ಕಾರ್ಯಕ್ರಮಕ್ಕೆ ಅನೇಕ ಅನುಭಾವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕುಮಾರ ವಿರೂಪಾಕ್ಷ ಮಹಾಸ್ವಾಮೀಜಿಯವರು, ಮೂರ್ತಿ ಚಿಕ್ಕದಾದರೆ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಅಪ್ಪೋರು ಇವತ್ತು ಅರ್ಧ ತಾಸು ನಿಮಗೆ ಪ್ರವಚನ ಮಾಡ್ತಾ ಇದ್ದಾರೆ. ಆದ್ರೆ ಒಂದೊಂದು ತಿಂಗಳ ಪರ್ಯಂತರವಾಗಿ ಬಸವಣ್ಣನವರ ಚರಿತ್ರೆಯನ್ನ, ಬಸವ ಪುರಾಣವನ್ನ ಅತ್ಯಂತ ಅಸ್ಖಲಿತವಾಣಿಯಿಂದ ಹೇಳುವಂತಹ ಶಕ್ತಿ ಉಪ್ಪಿನ ಬೆಟಗೇರಿ ಶ್ರೀಗಳವರಿಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಆನಂದ್ ಕುಮಾರ್ ಟೈಗರ್ ಅವರು, ವಿಕ್ರಮ್ ಪಾಟೀಲ್ ಅವರು, ಸುಭಾಷ್ ರಾಠೋಡ್ ಅವರು ಮತ್ತು ವಿಶೇಷವಾಗಿ ಸತ್ಕಾರವನ್ನು ಹೊಂದಿದಂತ ಶಕುಂತಲಾ ಬಸವರಾಜ್ ಹೊಸಪೇಟ್ ಅವರು ನಮ್ಮ ಹಾರಕೂಡ ಮಠದಲ್ಲಿ ಅಪಾರವಾಗಿರುವಂತಹ ಭಕ್ತಿ ಗೌರವ ಹೊಂದಿದ್ದಾರೆ. ಸಾವಿತ್ರಿ ಸುರೇಶ್ ಮೇದಾರ್ ಅವರು ಮತ್ತು ಮೇದಾರ ಕೇತಯ್ಯನ ಸಮಾಜದವರು. ಯಾಕಂದ್ರ ಹಾರಕೂಡ ಮಠಕ್ಕ ಯಾವುದೇ ಜಾತಿ ಅನ್ನುವಂಥದ್ದಿಲ್ಲ, ಯಾವುದೇ ಜಾತಿ ಅನ್ನುವಂಥದ್ದಿಲ್ಲ. ಹಾರಕೂಡ ಮಠಕ್ಕೆ ನಮಗೆ ಜಾತಿ ಬೇಕಾಗಿಲ್ಲ, ನಿಮ್ಮಲ್ಲಿರುವಂತಹ ಒಳ್ಳೆಯ ನೀತಿ ಅದಲ್ಲ, ಅದೇ ನಮಗೆ ಬಂಗಾರದ ಕಾಣಿಕೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಸಾವಿತ್ರಿ ಸುರೇಶ್ ಮೇದಾರ್ ಅವರಿಗೂ ಕೂಡ ಇವತ್ತು ಸನ್ಮಾನ ಆಗಿದೆ, ಸತ್ಕಾರ ಆಗಿದೆ. ಅವರು ನೂರು ವರ್ಷಗಳ ಪರ್ಯಂತರವಾಗಿ ಬಾಳಲಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಬಸವರಾಜ್ ಕೊನೇಕರ್ ಅವರು ಸಿದ್ಧಲಿಂಗೇಶ್ವರ ಪ್ರಕಾಶನದ ಮುಖಾಂತರವಾಗಿ ಸಾವಿರಾರು ಗ್ರಂಥಗಳನ್ನು ಇವತ್ತು ಪ್ರಕಟ ಮಾಡಿದ್ದಾರೆ. ಮೂರು ಸಾವಿರದ ಏಳ್ನೂರು ಗ್ರಂಥಗಳನ್ನ ಪ್ರಕಟ ಮಾಡಿದ್ದಾರೆ. ನಮ್ಮ ಭಾಗದ ಎಲ್ಲಾ ಕವಿಗಳಿಗೆ ಒಂದು ಆಧಾರ ಸ್ತಂಭವಾಗಿ, ಒಂದು ಶ್ರೀರಕ್ಷೆಯಾಗಿ ಅತ್ಯಂತ ಶ್ರದ್ಧೆಯಿಂದ ಕಾರ್ಯ ಮಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು ಬಸವರಾಜ್ ಕೊನೇಕ್ ಅವರು ಎನ್ನುವಂಥ ಮಾತನ್ನು ಕೂಡ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ತೋಟಯ್ಯ ಶಾಸ್ತ್ರಿಗಳು ಒಳ್ಳೆ ರೀತಿಯಿಂದ ಪುರಾಣವನ್ನು ಹೇಳಿದ್ದ ಪ್ರವಚನವನ್ನು ಮಾಡಿದ್ದಾರೆ. ದೇವರಾಜ ಅರ್ಕಿಹಾಳ್ ಅವರು ಬಹಳ ಸುಂದರವಾಗಿ ಪದ್ಯಗಳನ್ನು ಹಾಡಿ ಅಸ್ಖಲಿತವಾಣಿಯಿಂದ ಸಂಗೀತವನ್ನು ನೀಡಿದ್ದಾರೆ. ಸುರೇಶ್ ಹೂಗಾರ್ ಅವರು ಕೂಡ ತಬಲಾವಾದನವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಅನುಭಾವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಅದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಿಕ್ರಮ್ ಪಾಟೀಲ್ ಅವರು ಮತ್ತು ಗೌತಮ್ ಪಾಟೀಲ್ ಅವರು, ಗೌತಮ್ ಪಾಟೀಲ್ ಅವರು ಒಂದು ವರ್ಷದಿಂದ ಹಾರಕೂಡ ಮಠಕ್ಕೆ ಬಂದಿದ್ರು.
ಬಂದಾಗ ಅವರೊಂದು ಮಾತು ಹೇಳಿದ್ರು, ಅಪ್ಪವ್ರ ಒಂದು ದೊಡ್ಡ ಕೆಲಸ ನಮ್ದು ಆಗದ, ಕೋರ್ಟ್ನಲ್ಲೇ ನಡೆದದ, ನಾವು ಭಾಳ ಕಷ್ಟದಲ್ಲಿದ್ದೀವಿ, ಹೆಂಗ್ರಿ ಅಪ್ಪ ಅಂತ ಕೇಳಿದಾಗ ಅವ್ರಿಗೆ ಒಂದೇ ಒಂದು ಮಾತನ್ನು ಹೇಳಿದಿ, ಹಾರಕೂಡ ಮುತ್ತಿಯವ್ರದ್ದು ಭಾವಚಿತ್ರ ಒಯ್ದು ಪ್ರತಿ ಸೋಮವಾರ ಭಕ್ತಿಯಿಂದ ಪೂಜಾ ಮಾಡಿ ಟೆಂಗ್ ಹೊಡೀರಿ, ಒಂದೇ ಒಂದು ವರ್ಷದಾಗ ನಿಮ್ಮ ಕೆಲಸ ಆಗ್ತಾ ಇದೆ ಅನ್ನುವಂಥ ಮಾತನ್ನು ನಂಬಿಕೆ ಅಂತ ಹೇಳಿದಾಗ ಅವ್ರ ಕೆಲಸ ಎಲ್ಲ ಸಂಪೂರ್ಣವಾಗಿ ಆಗ್ಯದ. ಅವ್ರು ಹೇಳಿದ್ರು ಕೋಟಿಗಟ್ಟಲೆ ರೂಪಾಯಿಯ ಕೆಲಸ ಆ ಭಕ್ತಿಯಿಂದ ಅವ್ರ ಅಣ್ಣಗನೇ ಹೇಳಿಲ್ಲ, ಅವ್ರ ಊರೇ ಬೇಡ್ಕೊಂಡಾರು. ಯಾಕೆ ಈ ಮಾತನ್ನ ಯಾಕೆ ಹೇಳ್ತಾ ಇದ್ರಿ ಅಂದ್ರ, ಎಲ್ಲಿ ಭಕ್ತಿ ಶ್ರದ್ಧೆ ಅದ ನಿಮ್ಮ ಜೀವನದಾಗ ಏನೇ ಕಷ್ಟ ಬಂದ್ರ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೆ ಸರ್ವಜ್ಞ ಎನ್ನುವ ಹಾಗೆ ನಮ್ಗೆ ಯಾರಾದ್ರೂ ಬಂಧುಗಳರಪ್ಪ ಅಂತಂದ್ರೆ ನಮ್ಗೆ ಕಷ್ಟ ಬಂದಾಗ ಹರ ಅಂದ್ರ ಹಾರಕೂಡದ ಚನ್ನಬಸವ ಶಿವಯೋಗಿ ಇದ್ದಾರೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ವಿಕ್ರಮ್ ಪಾಟೀಲ್ ಅವರಿಗೆ, ಗೌತಮ್ ಪಾಟೀಲ್ ಒಳ್ಳೆಯ ಒಂದು ಕೆಲಸ ಸಿಕ್ಕದ, ಅದೆಲ್ಲ ಕೇಸ್ ದೂರ ಆಗಿ ಇವತ್ತು ಕೋಟಿಗಟ್ಟಲೆ ಅವರಿಗೆ ಒಂದು ಕೋಟಿ ಅಲ್ಲ ಸಾವಿರಾರು ಕೋಟಿ ಆಗ್ಲಿ ಹಾರಕೂಡ ಮುತ್ತಿಯವರ ಆಶೀರ್ವಾದ. ಅವ್ರಿಗೆ ಒಂದು ಮಾತು ಹೇಳಿದ್ನ, ನಿಮಗೆ ಏನಾದ್ರೂ ನಿಮ್ ಕೇಸಿನಾಗ ಗೆದ್ದಿರಂದ್ರ ಅದು ತ್ರೀ ಸೆವೆಂಟಿ ಒನ್ ಜೆ. ಇವತ್ತು ನಮಗೆ ಬಹಳ ಖುಷಿ ಆಗ್ತದೆ. ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲಾ ಯುವಕರಿಗೆ ಇವತ್ತು ನೌಕರಿ ಸಿಗಬೇಕಾದ್ರೆ ಚಿಂಚೋಳಿ ಎಲ್ಲಾ ಭಕ್ತಾದಿಗಳು ಮುಂದೊಂದು ದಿನ ಬೃಹತ್ ಪ್ರಮಾಣದಲ್ಲಿ ನಮ್ಮ ವೈಜನಾಥ್ ಪಾಟೀಲ್ ಅವರ ಮೂರ್ತಿಯನ್ನು ನೀವೆಲ್ಲ ನಿರ್ಮಾಣ ಮಾಡಲೇಬೇಕು, ಸ್ಥಾಪನೆ ಮಾಡಲೇಬೇಕು ಅಂತ ಒಳ್ಳೆ ಕಾರ್ಯವನ್ನ ಅವರು ಮಾಡಿದ್ದಾರೆ. ಅಂಥವರ ಪುತ್ರರಾಗಿ ನೀವು ಆದರ್ಶ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದೀರಿ. ನಿಮಗೆ ಒಳ್ಳೆಯದಾಗ್ಲಿ, ಅಂತ ಶಕ್ತಿ ಪರಮಾತ್ಮ ಕೊಡ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ಬಂದಾಗ ನೀವು ಯಾರು ಹಗ್ಗ ತೋರಕ್ ಹೋಗ್ಬೇಡ್ರಿ, ಹಗ್ಗ ತೋರಕ್. ಹಾರಕೂಡ ಮುತ್ತೆಯವರು ಭಕ್ತರಾಗಿರಂದ್ರ, ನಿಜವಾದ ನಮ್ಮ ಭಕ್ತರಾಗಿರಂದ್ರ ಏನೇ ಕಷ್ಟ ಬಂದ್ರ ಚನ್ನಬಸವೇ ಗದ್ದಿಗೆಗೆ ಅರ್ಪಿಸ್ರಿ, ನಿಮ್ಮೆಲ್ಲಾ ಕಷ್ಟಗಳು ದೂರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆದ್ರ ಇನ್ನೂ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಕೊನೆಯದಾಗಿ ಮಾತನ್ನು ಹೇಳ್ತಾ ಇದ್ದೀನಿ. ಮಾಣಿಕ್ರಾವ್ ಮಾಣಿಕ್ರಾವ್ ನಾರಾ ನಿನ್ನೆ ದಿವಸ ಪಾದಪೂಜೆಗೆ ಹೋಗಿದ್ದೇವ್ರಿ ಅವ್ರ ಮನೆಗೆ. ಮಾಣಿಕ್ರಾವ್ ನಾರಾ ಅಂತ ಅವನಿಗೆ ಎಪ್ಪತ್ತೈದು ವರ್ಷದ. ಏನ್ರಿ ಎಷ್ಟಾಯ್ತು ಹೊಲ ಬೆಳೆ ಎಷ್ಟು ಬೆಳಿತೀರಿ ಮಹಾರಾಜರೇ ಇವರು ನಮ್ಮ ಯಜಮಾನ್ರಿ ಅಂತ ಕೇಳಿದಾಗ ನಾರಾ ಅವ್ರು ಹೇಳಿದ್ರು, ಮಾಣಿಕಪ್ಪ ನಾರಾ ಹೇಳಿದ್ರು, ಯಪ್ಪ ನಿಮ್ಮ ಆಶೀರ್ವಾದದಿಂದ ಮತ್ತು ನಾ ಪ್ರಯತ್ನ ಮಾಡೀನಿ, ಆಶೀರ್ವಾದ ಮತ್ತು ಪ್ರಯತ್ನದ ಫಲವಾಗಿ ಐದು ಎಕರದಲ್ಲಿ ನೂರು ಚೀಲ ಬೆಳೆದಾರ ಅವ್ರು, ಕೇವಲ ಐದು ಎಕರದಲ್ಲಿ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ವ್ಯಕ್ತಿ ಯಾರಂದ್ರ ವಿಜ್ಞಾನಿ ಇರ್ಬೋದು, ತತ್ವಜ್ಞಾನಿ ಇರ್ಬೋದು, ಸಾಹಿತಿ ಇರ್ಬೋದು, ಅನುಭಾವಿಗಳಿರ್ಬೋದು, ಸಂಗೀತಗಾರರಿರ್ಬೋದು, ಯಾರೇ ಇದ್ರೂ ಕೂಡ ಜೀವನದಲ್ಲಿ ಅತ್ಯಂತ ನಮ್ಮ ಸಮಾಜದಲ್ಲಿ, ನಮ್ಮ ನಾಡಿನಲ್ಲಿ, ಭಾರತ ದೇಶದಲ್ಲಿ ಶ್ರೇಷ್ಠವಾಗಿರುವಂಥ ವ್ಯಕ್ತಿ ಯಾರಾದರೂ ಇದ್ರೆ ಅವರು ಒಕ್ಕಲಿಗ, ಕೃಷಿಕ ಎನ್ನುವಂಥ ಮಾತನ್ನು ಈ ಮಾತನ್ನು ಹೇಳ್ತಾ ಇದ್ವಿ. ಯಾಕೆಂದ್ರೆ ಬಸವಣ್ಣವ್ರು ಬಹಳ ಚಂದ ಒಂದ್ ಕಡೆ ಹೇಳ್ತಾ ಇದ್ದಾರ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಬಸವಣ್ಣವರು ಈ ಮಾತನ್ನು ಹೇಳ್ಯಾರ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ತನು ಶುದ್ಧ, ಆತನ ಮನಃಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡುವ ಗುರು ಪಾವನ ಗುರು ಪಾವನ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಮತ್ತು ಗುರುನು ಕೂಡ ಪಾವನ ಆಗ್ಬೇಕಾದ್ರೆ ರೈತರ ಮನೆಗೆ ಹೋಗ್ರಪ್ಪ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ರೈತನಲ್ಲಿ ಅಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ಇದೆ. ಅನೇಕ ರೈತರು ಇಲ್ಲಿ ಬಂದಿರಿ, ನಮ್ಮ ಜಲಾನಿ ಕುಂತಾರಿಲ್ಲಿ. ಹೋದ ಸಲ ಮಾರ್ಚ್ ಚಿಂಚೋಳಿ ಜಾತ್ರೆಗೆ ಹೇಳಿದ್ದೆ ನಾವು, ಮುಂದಿನ ವರ್ಷ ಮಳೆ ಬೆಳೆ ಚಂದಾರಪ್ಪ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ರೆ ಸ್ವಲ್ಪ ಮಾಡ ಆಗಿತ್ತು. ಮಾಡ ಈಗೆಲ್ಲ ದೂರ ಹೋಗ್ತದ, ಕರೆಕ್ಟ್ ಮಳೆ ಬೆಳೆಯಾಕ ಚಂದ ಬೆಳೆ ಆಗ್ತದೆ ಅಂತ ಹೇಳಿನಿ. ಈ ವರ್ಷನೂ ಕೂಡ ನಾನು ಬಹಳ ಪ್ರೀತಿ ಭಕ್ತಿಯಿಂದ ಚನ್ನಬಸವ ಶಿವಯೋಗಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಬರುವ ವರ್ಷದಲ್ಲಿ ಜೂನ್ ತಿಂಗಳಲ್ಲಿ ಕರೆಕ್ಟ್ ಮಳೆಯಾಗಿ, ಸಮಯಕ್ಕೆ ಸರಿಯಾಗಿ ಮಳೆಯಾಗಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಭಕ್ತಿ ಪ್ರೀತಿ ವಿಶ್ವಾಸ ಸದಾಕಾಲ ಹೀಗೆ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.